ಹೊಸ ತೋಟಗಳ ನಿರ್ವಹಣೆಯಲ್ಲಿ ಬೇರುಹುಳುಗಳ ನಿಯಂತ್ರಣ ಅತಿ ಮುಖ್ಯವಾಗಿದೆ.
ಇದನ್ನು ಈ ಕೆಲ ಜನಪ್ರಿಯ ಜೈವಿಕ ವಿಧಾನದ ಮೂಲಕ ಮಾಡಲು ಹೋಗುತ್ತಿದ್ದೇವೆ. ಔಷಧ ಬಳಕೆಯ ಮೊದಲು ದ್ರಾವಣ ತಯಾರಿಕೆಗೆ ಬಳಸಿದ್ದ ಆಯಿಲ್ ಬ್ಯಾರೆಲ್ ಕುರಿತು ಚಿಕ್ಕ ಮಾಹಿತಿ ನೀಡುತ್ತಿದ್ದೇನೆ. 200 ಲೀಟರ್ ಸಾಮರ್ಥ್ಯದ ಇವುಗಳು ಗಟ್ಟಿತನ ಹಾಗೂ ದೀರ್ಘ ಬಾಳಿಕೆಗೆ ಹೆಸರಾಗಿ ಕೃಷಿ ಉಪಯೋಗಕ್ಕೆ ಅತಿ ಉಪಯುಕ್ತವಾಗಿವೆ. ಬಳಕೆಯ ಪ್ರಮಾಣವನ್ನು ತಿಳಿಯಲು ಈ ರೀತಿಯ ಗುರುತುಗಳನ್ನು ಮಾಡಿ ಸುಲಭವಾಗಿ ಉಪಯೋಗಿಸಬಹುದು.
100 ಲೀಟರ್ನ ಎರಡು ಬ್ಯಾರೆಲ್ಗಳಾಗಿ ಕತ್ತರಿಸಿ ಮುಚ್ಚಳವನ್ನು ಭದ್ರಪಡಿಸಿ ಎರಡು ಬಳಕೆಗೆ ಬರುವಂತೆ ಈ ರೀತಿ ಉಪಯೋಗಿಸುತ್ತಿದ್ದೇನೆ.
ಅಡಿಕೆ ಮರಗಳಿಗೆ ಮಾರಕವಾದ ಈ ಬೇರುಹುಳುಗಳ ನಿಯಂತ್ರಣ ರೈತರಿಗೆ ಒಂದು ಸವಾಲೆಂದೇ ಹೇಳ್ಬೋದು.
ನೋಡಿ, ಅಡಿಕೆ ಮರದ ಬುಡದಲ್ಲಿ ಯಾವ ರೀತಿಯ ಬೇರುಹುಳುಗಳು ತಯಾರಾಗಿದೆ ಅಂತ. ಇದಕ್ಕೆ ನಾನಿವತ್ತು ಬಳಸ್ತಾ ಇರೋದು ಸೋಲ್ಜರ್ ಎನ್ನುವ ಔಷಧಿಯನ್ನು. ಇದರಲ್ಲಿ ಬೇರುಹುಳುಗಳನ್ನು ಕೊಲ್ಲಬಲ್ಲ ಸೂಕ್ಷ್ಮಾಣು ಜೀವಿಗಳು ಇರುತ್ತವೆ. ನೀರಿನಲ್ಲಿ ಕರಡಿದ ನಂತರ ತ್ವರಿತವಾಗಿ ಮಣ್ಣಿಗೆ ಹಾಕುವುದು ಸಹ ಅಷ್ಟೇ ಅಗತ್ಯ. ಇದನ್ನು ಬಳಸುವಾಗ ಮಳೆ ಕಡಿಮೆ ಇರುವ ಸಮಯ ಹಾಗೂ ರಾಸಾಯನಿಕ ಗೊಬ್ಬರ ಬಳಸಿದಲ್ಲಿ ಕನಿಷ್ಠ ಒಂದು ವಾರದ ಅಂತರ ನೋಡಿ ಬಳಸುವುದು ಉತ್ತಮ. ಇದೇ ಜೀವಾಣುಗಳನ್ನು ಈ ಸತ್ತ ಹುಳುಗಳ ಮೇಲೆ ಬೆಳೆಸಿ ಈ ತೋಟಕ್ಕೆ ಅಪ್ಲೈ ಮಾಡ್ತಾ ಇರುವ ಮತ್ತೊಂದು ವಿಧಾನವನ್ನು ಕೂಡ ನಾನೀಗ ತೋರಿಸ್ತಾ ಇದ್ದೇನೆ.
ಇದರಲ್ಲಿರುವ EPN ಸೂಕ್ಷ್ಮಾಣು ಜೀವಿಗಳು ಬೇರುಹುಳುಗಳ ಮೇಲೆ ಬೆಳೆದು ನಾಶಪಡಿಸಿ ದ್ವಿಗುಣವಾಗುತ್ತಾ ಹೋಗುತ್ತದೆ. ಆದರೆ ಇವು ಎರೆಹುಳಕ್ಕೆ ಮಾರಕವಲ್ಲ. ಬೇರುಹುಳು ಇದರ ಸಂಪರ್ಕಕ್ಕೆ ಬಂದ 12 ತಾಸಿನಲ್ಲಿ ಸಂಪೂರ್ಣವಾಗಿ ನಾಶವಾಗಿದ್ದನ್ನಿಲ್ಲಿ ಪ್ರಾಯೋಗಿಕವಾಗಿ ಕಾಣಬಹುದು. ಹಾಗೆ ಬಸಿಕಾಲುವೆ ಹೊಸ ಮಣ್ಣು ನೀಡುವುದು ಸಹ ಈ ಹುಳುಗಳ ನಿಯಂತ್ರಣಕ್ಕೆ ತುಂಬಾ ಸಹಕಾರಿ.
ಹಾಗೆ ತಮ್ಮ ಮಾಹಿತಿಗೋಸ್ಕರ ತಿಳಿಸ್ತಾ ಇರೋದು, ಇವುಗಳನ್ನು ನಾನು ಖರೀದಿಸಿದ್ದು TSS ಸಿರ್ಸಿಯ ಕೃಷಿ ವಿಭಾಗದಲ್ಲಿ. ಬೇರುಹುಳುಗಳ ಸಮಸ್ಯೆ ರೈತರಿಗೆ ದೊಡ್ಡ ತಲೆನೋವಾಗಿದೆ. ಹಾಗೆ ಇವುಗಳಿಗೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಔಷಧಗಳು ಕೂಡ ಲಭ್ಯವಿದೆ. ಕೃಷಿ ತಜ್ಞರ ಸಲಹೆಯ ಪ್ರಕಾರ ಸೂಕ್ತ ಸಮಯದಲ್ಲಿ ಇವುಗಳನ್ನು ಬಳಸುವ ಮೂಲಕ ಸುಲಭವಾಗಿ ನಿಯಂತ್ರಣಕ್ಕೆ ತಂದ್ಕೋಬಹುದು.